ಶ್ರೀ ವಾಸವಿ ಜಯಂತಿ ಅಂಗವಾಗಿ ಇಂದು ಜಗತ್ ವೃತ್ತದಲ್ಲಿ ಆರ್ಯವೈಶ್ಯ ಸಮಾಜದ ವತಿಯಿಂದ ಅನ್ನಪ್ರಸಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. kalaburgi ನಗರದ ಜಗತ್ ವೃತ್ತದಲ್ಲಿ ಶ್ರೀ ವಾಸವಿ ಜಯಂತಿ ಅಂಗವಾಗಿ ಇಂದು ಆರ್ಯವೈಶ್ಯ ಸಮಾಜದ ವತಿಯಿಂದ ಅನ್ನಪ್ರಸಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ನಮಸ್ಕಾರ, ನಾನು ಆರ್ಯವೈಶ್ಯ ಸಮಾಜದ ಗೌರವ ಕಾರ್ಯದರ್ಶಿ ಸಂಜೀವ್ ಗುಪ್ತಾ. ಎಲ್ಲರಿಗೂ ವಾಸವಿ ಜಯಂತಿಯ ಶುಭಾಶಯಗಳು. ಇವತ್ತು ಆರ್ಯ ಸಮಾಜ ಆರ್ಯವೈಶ್ಯ ಸಮಾಜ kalaburgi ವತಿಯಿಂದ ನಾಲ್ಕು ಸಾವಿರದ ಆರುನೂರ ನಲವತ್ತೆರಡನೇ ವಾಸವಿ ಜಯಂತಿಯನ್ನು ಆಯೋಜಿಸುತ್ತಿದ್ದೇವೆ. ವಾಸವಿ ಜಯಂತಿಯ ಪ್ರಯುಕ್ತ ಆರ್ಯ ಸಮಾಜದ ವತಿಯಿಂದ ಹಲವಾರು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಆ ವಾಸವಿ ಜಯಂತಿಗೆ ಪ್ರಯುಕ್ತ ನಗರದ ಹಲವಾರು ಕಡೆ ಅನ್ನಪ್ರಸಾದದ ವ್ಯವಸ್ಥೆ ಮಾಡಲಾಗಿದೆ. ಈ ಜಗತ್ ಸರ್ಕಲಿನ ಒಂದು ಅನ್ನಪ್ರಸಾದದ ಮಂಟಪ ಇದು ನಮ್ಮ ಆರ್ಯವೈಶ್ಯ ಸಮಾಜದ ಯುವಜನ ಸಂಘದ ವತಿಯಿಂದ ಆಯೋಜಿಸಲಾಗಿದೆ. ಈ ಅನ್ನಪ್ರಸಾದದ ಮಳಿಗೆ ಮಂಟಪದ ಮುಖಾಂತರ ಇವತ್ತು ಸುಮಾರು ಐವತ್ತು ಸಾವಿರ ಜನರಿಗೆ ಒಂದು ಅನ್ನಪ್ರಸಾದ ಕೊಡುವ ಒಂದು ವ್ಯವಸ್ಥೆ ಪ್ರಯತ್ನ ನಡೀತಾ ಇದೆ. ವಾಸವಿ ಜಯಂತಿ ಪ್ರಯುಕ್ತ ನಗರದ ಪುಟಾಣಿಗಲ್ಲಿಯಲ್ಲಿರುವ ನಗರೇಶ್ವರ ದೇವಸ್ಥಾನದಲ್ಲಿ ಹಲವಾರು ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲಿ ನಗರದ ಎಲ್ಲ ಬಾಂಧವರು ಬಂದು ವಾಸವಿ ದೇವಿಯ ಒಂದು ದರ್ಶನ ಪಡೆದು ಅವಳ ಆಶೀರ್ವಾದ ಪಡೆಯಬೇಕಂತೇಳಿ ಎಲ್ಲರಲ್ಲಿ ಒಂದು ವಿನಂತಿ. ಅದೇ ರೀತಿ ಇವತ್ತು ಸಾಯಂಕಾಲ ನಗರೇಶ್ವರ ಶಾಲೆಯಿಂದ ಒಂದು ಬೃಹತ್ ಶೋಭಾಯಾತ್ರೆ ತೆಗೆಯುವುದು, ವಾಸವಿ ದೇವಿಯ ಶೋಭಾಯಾತ್ರೆ. ಅದರಲ್ಲಿ ಎಲ್ಲರೂ ಬಂದು ಪಾಲ್ಗೊಂಡು ಆ ಮಾತೆಯ ಒಂದು ಆಶೀರ್ವಾದ ಪಡೆದುಕೊಳ್ಳಬೇಕಂತ ಹೇಳಿ ಇನ್ನೊಂದು ಸಾರಿ ಎಲ್ರಿಗೂ ವಾಸವಿ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ.
ಶುಭ ಅವಸರಾದ ನಮ್ಮ ವಾಸವಿ ಜಯಂತಿಯ ಪ್ರಯುಕ್ತವಾಗಿ ನಮ್ಮ ಕಾರ್ಯದರ್ಶಿ, ನಮ್ಮ ಸೆಕ್ರೆಟರಿಯವರಾದ ಸಂಜು ಗುಪ್ತಾ ಅಂಕಲ್ ಅವರು ಹೇಳಿದಂತೆ ಇಲ್ಲ ಅನ್ನ ಇಲ್ಲಿ ಅನ್ನಪ್ರಸಾದವನ್ನು ನಾವು ಮಾಡಿದ್ದೇವೆ. ಇದರಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ನಾವು ಮಜ್ಜಿಗೆ ಎಲ್ಲರಿಗೂ ಫ್ರೀ ಇದು ಮಾಡ್ತಾ ಇದ್ದೀವಿ. ಎಲ್ಲರೂ ಬಂದು ಇಲ್ಲಿ ನಮ್ಗೆ ಸಪೋರ್ಟ್ ಮಾಡಿ ಇಲ್ಲಿ ನಮ್ಮದು ಅನ್ನ ಅನ್ನದಾಸೋಹಕ್ಕೆ ಬಂದು ಅನ್ನ ಸ್ವಲ್ಪ ಎಲ್ಲರೂ ಪ್ರಸಾದ ತೊಗೊಂಡು ಮತ್ತು ನಮ್ಮ ಜಯಂತಿಯಲ್ಲಿ ಎಲ್ಲರೂ ಭಾಗವಹಿಸಿ ನಮ್ಮ ಜಯಂತಿಯನ್ನು ಸಕ್ಸಸ್ ಮಾಡಿರಿ ಅಂತ ಎಲ್ಲರ ಕಡೆಯಿಂದ ನಮ್ಮ ಗ್ರೂಪ್ ಕಡೆಯಿಂದ ನಾನು ವಿನಂತಿ ಮಾಡುತ್ತೇನೆ. ಧನ್ಯವಾದಗಳು. ನಾನು ವಿಷ್ಣು ಕೆಲೋಜಿ ಅಂತ, ಜಾಯಿಂಟ್ ಸೆಕ್ರೆಟರಿ, ಯುವಜನ ಸಮಾಜ.
ಈ ಸಂದರ್ಭದಲ್ಲಿ ಗೌರವ ಕಾರ್ಯದರ್ಶಿ ಸಂಜೀವ್ ಗುಪ್ತಾ, ವಿಷ್ಣು, ಸುಧೀರ್ ಅಮನ್, ರೋಹನ್ ಜಾಜಿ, ಮಣಿಕಂಠ್ ಇಟಗಂಪಲ್ಲಿ, ವಿಷ್ಣು ಕೋಳಗಿ, ಮಾನಸ್ ಗುಪ್ತಾ, ವಿಘ್ನೇಶ್ ಇಟಗಂಪಲ್ಲಿ, ಕಾರ್ತಿಕ್ ಇಟಗಂಪಲ್ಲಿ, ಕೌಶಿಕ್ ಗಾಡ, ಅಶ್ವಲ್ ಮಂಡನ್ಕನಲ್ಲಿ, ಪ್ರಥಮ್ ಜಾಜಿ, ಶಶಾಂಕ್ ಸೊಂತ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ kalaburgiಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera men's avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, kalaburgi. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.